ಕಿಟಕಿ, ಕಿಟಕಿ, ಕಿಟಕಿ. ಇಲ್ಲಿ ಕವರ್ ಹಾಕಿನಿ. ಬೆಳಕು.
ಹಿಂಗೆ ಹಂಗೆ ಇರಿ. ಹ್ಞೂ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಸೊ ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು ಆಲ್ಮೋಸ್ಟು ನೈಟ್ ಆಗಿದೆ. ನೈಟು 8:30 ಕಂಪ್ಲೀಟ್ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಬೆಳಗ್ಗೆಯಿಂದ ಮನೆಯಲ್ಲಿ ಏನೇನು ನಡೀತು ಎಲ್ಲ ವೀಡಿಯೋಗಳನ್ನೂ ಕೂಡ ಒಂದೊಂದು ಕ್ಯಾಪ್ಚರ್ ಮಾಡಿ ಇಟ್ಟಿದ್ದೀನಿ. ಅದನ್ನೆಲ್ಲ ಇವಾಗ ಆ್ಯಡ್ ಮಾಡ್ತಾ ಬರ್ತೀನಿ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ, ತುಂಬ ಕೆಲಸ ಇದ್ದಿದ್ದ ಕಾರಣ ವೀಡಿಯೋನ ಡೈರೆಕ್ಟ್ ಮಾಡೋಕ್ಕಾಗಲಿಲ್ಲ, ನಾನು ಮಾಡೋಕ್ಕಾಗಲಿಲ್ಲ. ನನ್ನ ಮಗನ ಕೈಲಿ ಸ್ವಲ್ಪ ಸ್ವಲ್ಪ ಎಲ್ಲನೂ ಇಟ್ಕೊಂಡಿರಪ್ಪ ನೀನು ಅಂತೇಳಿ ನನ್ನ ಪಾಡಿಗೆ ನಾನು ಕೆಲಸನ ಮಾಡ್ಕೊತಾ ಇದ್ದೆ. ಆದ ಕಾರಣ ಜಸ್ಟು ಈಗಷ್ಟೇ ಕೆಲಸದವ್ರನ್ನೆಲ್ಲ ಕಳಿಸಿ ನಾನು ಕೂಡ ಸ್ನಾನ ಮಾಡಿ ಹೊಸ್ಲಿಗೆ ಪೂಜೆನ ಮಾಡಿ, ಇನ್ನೇನು ದೇವ್ರ ಮನೆಯಲ್ಲೆಲ್ಲ ಇನ್ನು ಸೋಮವಾರದ ತನಕ ಏನು ಪೂಜೆ ಮಾಡಲ್ಲ. ಹಂಗಾಗಿ ಹೊಸ್ಲಿಗೆಲ್ಲ ಪೂಜೆನ ಮುಗಿಸಿ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದೆಲ್ಲ ಏನೆಲ್ಲ ನಡೀತು ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತಾ ಬರ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ, ಈಗ ಬೆಳಗ್ಗೆಯಿಂದೆಲ್ಲ ಏನು ನಡೆದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. SheelaRamesh vlog. ಓಕೆ, ಸಿಗ್ತೀನಿ. ಆವಾಗಲೇ ನಾನು ನಿಮಗೆ ಹೇಳ್ದಾಗೆ ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅಂತ ಒಂದಿಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ ಆಯಿತಾ. ಬೆಳಗ್ಗೆನೇ ಬಂದರು ಬೇಗನೆ ಆಸಿಡ್ ವಾಶ್ನ ಮಾಡೋದಕ್ಕೆ ಅಂತ ಹೇಳಿ, ಹಾಗೆ ನಾವು ಹಿಂದಿನ ದಿವಸ ಏನು ಒಂದು ಸೀನರಿ ವಾಲ್ನ ಹಾಕ್ಸಿದ್ವಿ, ಅದ್ರದ್ದು ಫುಲ್ ಫಿಲ್ಲು ಏನು ಗ್ಯಾಪ್ ಎಲ್ಲ ಇರುತ್ತೆ ಅದನ್ನೆಲ್ಲ ಕವರ್ ಮಾಡಿರಲಿಲ್ಲ. ಮೊದಲು ವೈಟ್ ಪೌಡರ್ ಅಂತ ಹೇಳ್ತಾರೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಮೊದಲು ಆ ಗ್ಯಾಪ್ಗಳಿಗೆಲ್ಲ ಫಿಲ್ ಮಾಡ್ಕೋತೀವಿ ಅಂತ ಹೇಳಿ ಒಬ್ಬರು ಬಂದು ಇಲ್ಲಿ ಗ್ಯಾಪ್ಗಳಿಗೆಲ್ಲ ಫಿಲ್ನ ಮಾಡ್ಕೋತಾ ಇದ್ರು. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಗ್ಯಾಪ್ ಇರುತ್ತೆ. ಅದನ್ನೆಲ್ಲ ಕವರ್ ಮಾಡಲಿಲ್ಲ ಅಂತ ಅಂದರೆ ಲುಕ್ ಅಷ್ಟು ಚೆನ್ನಾಗಿ ಬರಲ್ಲ. ಹಂಗಾಗಿ ನೀಟಾಗಿ ಅದನ್ನೆಲ್ಲ ಕವರ್ ಮಾಡಿಸ್ಲೇಬೇಕಾಗುತ್ತೆ. ಹಾಗಾಗಿ ನಾವು ಫಸ್ಟಿಗೆ ಇದನ್ನು ನೀಟಾಗಿ ಕವರ್ ಮಾಡಿಬಿಡಿ, ಇಲ್ಲ ಅಂತಂದರೆ ಮತ್ತೆ ಗಲೀಜಾಗುತ್ತೆ ಆಸಿಡ್ ವಾಶ್ ಮಾಡಿದ್ರೆ ಅಂತ ಹೇಳಿದ್ವಿ. ಸರಿ ಆಯಿತು ಮಾಡ್ಕೊಡ್ತೀವಿ ಅಂತ ಹೇಳಿ ಒಬ್ಬರು ಬಂದು ಅದನ್ನೆಲ್ಲ ಫಿಲ್ ಮಾಡ್ಕೊತಾ ಇದ್ರು. ಇನ್ನೊಬ್ಬಯ್ಯ ಬಂದುಬಿಟ್ಟು ಎಲ್ಲನೂ ಕೂಡ ನೀಟಾಗಿ ಕೆಮಿಕಲ್ ಅಂತ ಏನಿರುತ್ತೆ ಅದು ಆಸಿಡ್ ವಾಶ್ ಮಾಡೋದಕ್ಕೆ, ಕ್ಲೀನ್ ಮಾಡೋದಕ್ಕೆ, ಪೇಂಟಿಂಗ್ ಆಗಿರ್ಬೋದು, ಯಾವುದೇ ಥರದ ಗಲೀಜು ಮನೆಯಲ್ಲಿ ಆಲ್ಟ್ರೇಷನ್ ಮಾಡಿಸಿದಾಗ ಏನು ಗಲೀಜಿರುತ್ತೆ ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಮೊದಲು ಕೆಮಿಕಲ್ಲು, ಆಸಿಡು ಮತ್ತು ಸರ್ಪನ್ ಪುಡಿ ಇದನ್ನೆಲ್ಲ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಕೂಡ ಒಂದು ಸೈಡಿಂದ ನೆಲಕ್ಕೆ ನೋಡಿ ಈ ಬ್ರಷಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ಅವ್ರು ಏನೋ ಒರೆಸೋದಕ್ಕೆ ಅಂತ ಒಂದು ಬಟ್ಟೆನ ತರ್ತಾರೆ, ಅದನ್ನು ಹಾಕಿ ನೀಟಾಗಿ ಎಲ್ಲ ಕಡೆ ಹಚ್ಕೊಂಡು ಬಂದಿದ್ದಾರೆ. ಹಚ್ಕೊಂಡು ಬಂದುಬಿಟ್ಟು ಮತ್ತೆ ವಾಪಸ್ಸು ಒಂದು ಸೈಡಿಂದ ಅದು ಒಂಥರ ಸ್ಮೂತಾಗಿ ಚೂಪಾಗಿ ಬರುತ್ತೆ. ಅದರಲ್ಲಿ ಎಲ್ಲನೂ ಒಂದು ರೌಂಡ್ ಫಸ್ಟು ಕೆರೆದ್ಬಿಟ್ಟು ಅದಾದಮೇಲೆ ಸಿಲ್ವರ್ ಬ್ರಷ್ ಬರುತ್ತೆ ನೋಡಿ, ಅದರಲ್ಲಿ ಬ್ರಷ್ನ ಮಾಡಿ ನೋಡಿ ಪೌಡರ್ ಫಿಕ್ಸ್ ಮಾಡಿದ್ದಾರೆ, ಮಾಡ್ಕೊಂಡು ಬರ್ತಾಯಿದ್ದಾರೆ. ಎಲ್ಲ ಕಡೆ ಗ್ಯಾಪ್ಗಳನ್ನ ಫಿಲ್ ಮಾಡ್ತಾ ಇದ್ದಾರೆ. ಅದನ್ನು ನೀಟಾಗಿ ಬ್ರಷ್ ಮಾಡಿ ಮತ್ತೆ ಒಂದು ಬಟ್ಟೆನಲ್ಲಿ ಮಾಪ್ ಮಾಡಿ ಅದಾದಮೇಲೆ ಮತ್ತೆ ಅದು ಹೋಗಿಲ್ಲ ಅಂತಂದರೆ ಒಂದು ನೀಟಾಗಿ ಅದನ್ನು ಇನ್ನೊಂದು ರೌಂಡ್ ನೋಡಿಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ತಾರೆ. ಒಳಗಡೆ ಆಗಿರ್ಬೋದು ಹೊರಗಡೆ ಆಗಿರ್ಬೋದು ಫುಲ್ಲು ನೀಟಾಗಿ ಆಸಿಡ್ ವಾಶ್ನ ಮಾಡ್ಕೋತಾ ಇದ್ದಾರೆ. ಕ್ಲೀನಾಗಿ ನೀಟಾಗಿ ಮನೆ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು, ನನಗೆ ಇಷ್ಟ ಆಯಿತು. ಅದು ನೀಟಾಗಿ ಕ್ಲೀನ್ ಆಗಿಲ್ಲ ಅಂತಂದರೆ ಮತ್ತೆ ಇನ್ನೊಂದು ರೌಂಡ್ ಮಾಡ್ಕೊಬರ್ತಾರೆ. ಅದಾದಮೇಲಿಂದ ಮತ್ತೆ ಏನು ನೆಲದಲ್ಲಿ ಗ್ಯಾಪ್ ಉಳ್ದಿರೋದಕ್ಕೆಲ್ಲ ಬ್ಲ್ಯಾಕ್ ಪೌಡರ್ ಅಂತ ಹೇಳಿ ಹಾಕಿರ್ತಾರೆ. ಆಸಿಡ್ ವಾಶ್ ಮಾಡಿಬಿಟ್ರೆ ಅದು ಒಂದು ಸ್ವಲ್ಪ ಹೋಗ್ಬಿಡುತ್ತಂತೆ. ಅದನ್ನು ಆಸಿಡ್ ವಾಶ್ ಆದಮೇಲೆ ಇನ್ನೊಂದು ಸಾರಿ ಎಲ್ಲೆಲ್ಲಿ ಗ್ಯಾಪ್ ಬಿಟ್ಕೊಂಡಿದೆ ಅದಕ್ಕೂ ಕೂಡ ನೀಟಾಗಿ ಬ್ಲ್ಯಾಕ್ ಪೌಡರ್ನ ಫಿಲ್ ಮಾಡಿದ್ರು. ಅದಾದಮೇಲೆ ನನ್ನ ತಂಗಿ ಬಂದು, ನನ್ನ ತಂಗಿ ಮತ್ತು ಅಕ್ಕ ಸಿಟಿಗೆ ಹೋಗಿದ್ರು. ಮಗನಿಗೆ, ನನ್ನ ತಂಗಿ ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿರೋ ಕಾರಣ ಅವನು 12 ಗಂಟೆಗೇ ಬರ್ತಾನೆ. ಅಪ್ಪ ಹೋಗಿ ಅವನನ್ನು ಕೂಡ ಕರ್ಕೊಂಡು ಬಂದು ಅವನಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿಸಿ, ಒಳಗಡೆ ಫುಲ್ಲು ನೀರು ಇದ್ದಿದ್ದ ಕಾರಣ ಅವನ್ನ ಒಳಗಡೆ ಕಳಿಸಿರಲಿಲ್ಲ. ಹೊರಗಡೆನೆ ಕೈಕಾಲು ಮುಖ ತೊಳೆಸಿ ಊಟನ ಕೊಟ್ಟಿದ್ದೆ, ತಿಂತಾ ಇರಪ್ಪ ಅಂತ. ಇಷ್ಟರ ಮಟ್ಟಿಗೆ ಈ ರೀತಿನಲ್ಲಿ ಸದ್ಯಕ್ಕೆ ನಮ್ಮ ಮನೆ ಕೆಲಸ ನಡೀತಾ ಇದೆ. ಪ್ರತಿಯೊಂದನ್ನು ಕೂಡ ನೀಟ್ ಆ್ಯಂಡ್ ಕ್ಲೀನ್ ಮಾಡಿಕೊಟ್ರು, ತುಂಬ ಇಷ್ಟ ಆಯಿತು ನನಗೆ. ಡೋರ್ಗಳಾಗಿರ್ಬೋದು, ಅವರು ಬಂದು ನೆಲ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಬೇಕು. ಬಟ್ ಪೇಂಟ್ ಮಾಡೋರು ಅದು ಏನು ಡೋರ್ಗಳಿಗೆಲ್ಲ ಆರಿಸ್ಬಿಟ್ಟಿದ್ರು, ಎಲ್ಲನೂ ಸ್ವಲ್ಪ ನೀವೇನೇ ಕ್ಲೀನ್ ಮಾಡಿಕೊಡಿ ಅಂತ ಅಂದಿದ್ದಕ್ಕೆ ಬೇಜಾರು ಮಾಡ್ಕೊಳ್ದೆ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾಯಿದ್ರು. ಅದ್ರ ಮಧ್ಯದಲ್ಲಿ ನನ್ನ ಮಕ್ಕಳು ಏನಾದರೂ ತಿನ್ನಬೇಕು ಕುಡಿಬೇಕು ಅಂತ ಹೇಳಿ ನನ್ನ ಮಗ, ನನ್ನ ಚಿಕ್ಕ ಮಗನೇ ಏನು ಕೋಲ್ಡ್ ಕಾಫಿ ಮಾಡಿ ಅದಕ್ಕೆ ಸೈಡ್ಸಿಗೆ ತಿನ್ನೋದಕ್ಕೆ ಅಂತ ಹೇಳಿ ಲೇಸ್ ತಂದು, ಕೇಕ್ ತಂದು, ಚಾಕ್ಲೇಟ್ ತಂದು ಅಣ್ಣ ತಮ್ಮ ಇಬ್ಬರೂ ಮಾಡಿಕೊಂಡು ಜೊತೆಗೆ ನನಗೂ ಒಂದು ಗ್ಲಾಸ್ ಮಾಡಿಕೊಟ್ಟು ತಿಂದ್ಕೊಂಡು ಕುಡ್ಕೊಂಡು ಫೋನ್ ನೋಡ್ಕೊಂಡು ಕೂತಿದ್ದಾರೆ. ನನಗೂ ಕೊಟ್ಟರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು ನಿಜವಾಗ್ಲೂ. ಹೆಂಗಿದ್ದದವ ಮನೆ?
ಮುದ್ ಮುದ್ದಾಗಿ ಚೆನ್ನಾಗೈತೆ.
ಮುದ್ ಮುದ್ದಾಗಿ ಚೆನ್ನಾಗೈತೆ.
ಹ್ಞೂ.
ಮುದ್ ಮುದ್ದಾಗಿ ಅಂದ್ರೆ ಹೆಂಗೆ?
ಮುದ್ ಮುದ್ದಾಗಿ ಚೆನ್ನಾಗಿ ಚೆನ್ನಾಗೈತೆ.
ಚೆನ್ನಾಗಿ ಚೆನ್ನಾಗೈತಾ?
ತುಂಬಾ ಚೆನ್ನಾಗೈತೆ.
ಆ?
ತುಂಬಾ ಚೆನ್ನಾಗೈತೆ.
ತುಂಬಾ ಚೆನ್ನಾಗೈತಾ?
ಹ್ಞೂ.
ಆಮೇಲೆ?
ಮುದ್ದಾಗಿ ಚೆನ್ನಾಗೈತೆ.
ಹಾಂ, ಒಳಗಡೆ ಆಯಿತು, ಹೊರಗಡೆ ಎಲ್ಲ ಶೆಡ್ ವಾಶ್ ಮಾಡ್ತವ್ರೆ ಇವಾಗ. ಉಜ್ಜೆಲ್ಲ ಆಯಿತು, ಬೋರ್ ನೀರು ಆನ್ ಮಾಡಿಕೊಟ್ಟಿದ್ದೀವಿ, ಎಲ್ಲನೂ ತೊಳ್ಕೊಬತ್ತವ್ರೆ. ಬಾ ಈಗ ಒಳಕ್ಕೆ.
ಯಶು ಬರಬೇಕು.
ಇಷ್ಟೊಂದು ಚೆನ್ನಾಗಿ ಮುದ್ದು ಮುದ್ದದೆ.
ಯಶು ಬಂದು ನೋಡ್ಬೇಕು ಯಶು.
ಅಲ್ಲ, ಇನ್ನು 5 ನಿಮಿಷ, ಇನ್ನು ಅರ್ಧ ಗಂಟೆ ಮುಂಚೆ ಬಂದಿದ್ರೆ ನಾನೇ ಕೋಲ್ಡ್ ಕಾಫಿ ಮಾಡಿ, ಅಂಗಡಿಯಿಂದ ಬಿಂಗೋ ತಂದಿ, ಅಂಗಡಿಯಿಂದ ಬಿಂಗೋ ತಂದಿ, ಆಮೇಲೆ ಚಾಕ್ಲೇಟ್ ತಂದಿ, ಕೇಕ್ ತಂದಿ.
ಕಿಶನನ್ಗೆ.
ಹ್ಞೂ, ನಾನು, ಕಿಶನಣ್ಣ, ಮಮ್ಮಿ ತಿಂದೋ ಮಾಡ್ಕೊಂಡು.
ಎಲ್ಲ ಮಾಡಿದ್ದ ಈಗ ಜಸ್ಟು ಕುಡಿದ್ಬಿಟ್ಟು ಆಚೆಗೆ ತಕೋಗಿ ಹಾಕಿದ್ರೇನೋ.
ಆ ಥರ ಚಾಕ್ಲೇಟು ಮತ್ತೆ.
Thank you.
Thank you, welcome.
ಕಿಟಕಿ ಇಲ್ಲಿ ಕವರ್ ಹಾಕೀನಿ ಬೆಳಕು.
ಕಿಟಕಿ, ಹ್ಞೂ, ಕಿಟಕಿ.
ಸುಮ್ಮನೆ ಎಲ್ಲ ಕಡೆಗೂ ಕವರ್ ಮಾಡಿಬಿಟ್ರೆ ಗಮ್ ಗೌ ಅಂತೆ.
ಬಲ್ಲ ಇಲ್ಲ ಅಂತ ಕಿಶನಣ್ಣ ಬಲ್ಲ ಓಡ್ಲ ಬಲ್ಲ ಅಂತವನೆ.
ನೋಡ್ಕೋ, ಈಗ ಇದು ಮುಚ್ಬಿಟ್ಟು ಬರ್ತಾ ಇರೋದು.
ಚೆನ್ನಾಗದೆ ಕಿಸನ್ ಗುಬ್ಬಿ. ನೀನು ಅಷ್ಟೆಲ್ಲ ಖರ್ಚು ಮಾಡಿ ಮಾಡಿದೀಯ ಮನೆಯ. ನಮ್ಮ ಮೈದ ಹೆಂಗ್ ಮಾಡ್ಕೊಂಡಿದ್ದದ್ ಮನೆಯ ನೋಡಿ, ಚೆನ್ನಾಗಿದೆ.
ನಂಗೂ ಮಾಡ್ಕೊಡೆ. ನಂಗೂ ಮಾಡಕ್ ಗೊತ್ತು. ನಂಗೂ ಮಾಡಕ್ ಗೊತ್ತು. ಅದು ಆದ್ರೆ ಇದ್ಬೇಕು ನಂಗೆ ಸೈಡು.
ಸೈಟು.
ಸೈಟು ಸೈಟು ಸೈಟ್ ಸಿಕ್ಕಿದ್ರೆ ಮಾಡ್ಕೊಬಿಡ್ತೀನಿ ನಾನು.
ಸೈಡ್ ಅಂತೆ.
ಸೈಟ್ ಸಿಕ್ಕಿದ್ರೆ ಮಾಡ್ಕೊತೀನಿ.
ಅಣ್ಣ ತಾಸಿ ಮೇಲೆ ಮಾಡ್ಕೊಡೋನು, ಯಾವ ಸೈಟ್ ಮೇಲೆ ಮಾಡ್ಕೊಂಡಿದ್ದಾನೋ?
ನಾ ಟಾಸ್ ಮಾಡಿ ನಾನು.
ನಿಮ್ಮನೆ ಬಾಕ್ಲಲ್ಲೇ ಅದಲ್ಲ ಪಾಟಿ ಜಾಗ ಏಕ್ಸನ್ವೆ.
ಹಾ, ಅಲ್ಲೇ ಮಾಡ್ಕೊತೀನಿ ಮೇಲೆ ಅಲ್ಲೇ ಮಾಡ್ಕೊಂಡು.
ಹಾಂ, ಅಲ್ಲೇ ಮಾಡ್ಕೊಂಡು ಅಲ್ಲೇ ಮನೆ.
ಕುಶನ ಚೆನ್ನಾಗಿ ಮಾಡಿಲ್ಲ. ನಾನು ಕುಶನಕ್ಕಿಂತ ಚೆನ್ನಾಗಿ.
ಪ್ಯಾಂಟ ಮಿಡಿಯಂಗ್ ಎತ್ಕೊಂಡು ಎತ್ಕೊಂಡು ನೀನು ವಾ.
ಸ್ಟಾಪ್ ಮಾಡಮ್ಮ, ಸಾಕು.
ಡ್ಯಾನ್ಸ್ ಮಾಡ್ತದೆ ಇರೋ ಮಗ.
ನೋಡಿ ಫ್ರೆಂಡ್ಸ್, ನನಗೆ ಡ್ಯಾನ್ಸ್ ಮಾಡೋದು ಅಂತ.
ಇಲ್ಲ ಇಲ್ಲ, ನೋಡೋದು ಬನ್ನಿ, ಒಂದು ಒಂದು ನಿಮಿಷ ಬೊಕ್ಕ.
ತಕ್ಲಪ್ಪ.
ಒಂದು ನಿಮಿಷ.
ಬಿಡಪ್ಪ, ಕೂತ್ಕೊಳ್ಳಿ ಅವಳು, ಇನ್ನೊಂದು 10 ನಿಮಿಷ ಹೋಯ್ತಾಳೆ.
ಅಷ್ಟೊತ್ತಿಗಿದ್ದದೇ ಇರ್ಕಿಲ್ವ ಅದು? ನಮ್ಮ ಮಮ್ಮಿ ಕಿತ್ತಾಗ್ತದೆ.
ಕಿತ್ತಾಕಿಲ್ಲ ನಾನು ನಿಮ್ಮ. ಹ್ಞೂ, ಏ ಶ್ಲೋಕ ಹೇಳು, ಶ್ಲೋಕವ ಹೇಳ್ಬಿಡು ಅಂದ ಚೆನ್ನಾಗಿ ಹೇಳಿದ್ರು. ಹೊಸ ಹೊಸ ಕಲ್ಸಿದೀರಾ.
ಹೇಳು.
ನಂಗೆ ಹೆಚ್ಚ ಮೊನ್ನೆ ಹೆಚ್ಚ ಹೇಳ್ಬಿಡು. ಹೇಳು, ಚಿಪ್ಸ್ ಕೊಡ್ತೀನಿ.
ಹೇಳು.
ಮನೆ ಹೇಳಿಕ್ಕಿಲ್ಲಕಂತೆ ಬಿಡು. ಓಕೆ, ಇವಾಗ ಬೆಳಿಗ್ಗೆಯಿಂದೆಲ್ಲ ಏನೆಲ್ಲ ಆಯಿತು, ಹೆಂಗೆಲ್ಲ ಕೆಲಸ ಇತ್ತು ಅಂತ ಎಲ್ಲ ನೋಡ್ಕೊಂಡು ಬಂದ್ರಲ್ಲ ಫ್ಯಾಮ್. ಇವತ್ತು ಫುಲ್ಲು ಮನೆ ಪೂರ್ತಿ ವಾಷಿಂಗ್ ಇತ್ತು, ಆಸಿಡ್ ವಾಶ್ ಇತ್ತು ಪ್ರತಿಯೊಂದೂ ಕೂಡ. ಕಿಚನ್ನು, ರೂಮು, ಹಾಲು, ಹೊರಗಡೆ ಎಲ್ಲ ವಾಶ್ರೂಮು ಎಲ್ಲ ಕೂಡ ಇವತ್ತು ಆಸಿಡ್ ವಾಶ್ ಇತ್ತು. ಹಂಗಾಗಿ ಎಲ್ಲ ಕಡೆ ಗಲೀಜು, ಎಲ್ಲ ಕಡೆ ನೀರು. ನಾನಂತೂ ಮುಖ ತೋರಿಸೋ ಪರಿಸ್ಥಿತಿಲೇ ಇರಲಿಲ್ಲ. ಹಂಗಾಗಿ ನಾನು ಎಲ್ಲೂ ಕೂಡ ನನ್ನ ಫೇಸ್ನ ತೋರಿಸಿ ವೀಡಿಯೋನ ಮಾಡಿಲ್ಲ. ಈಗ ಜಸ್ಟು ಫ್ರೆಶ್ ಅಪ್ ಆಗಿ ಬಂದೆ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದನ್ನೇ ಸ್ಟಾರ್ಟ್ ಮಾಡ್ಬೋದಾಗಿತ್ತು, ಬಟ್ ನಾನು ಡೈರೆಕ್ಟಾಗಿ ನಿಮ್ಮ ಜೊತೆ ಮಾತಾಡ್ದಂಗೆ ಇರಲ್ಲ ಅಲ್ವಾ, ಹಂಗಾಗಿ ಈಗ ಸ್ಟಾರ್ಟ್ ಮಾಡಿಬಿಟ್ಟು ಅದನ್ನೆಲ್ಲ ಆ್ಯಡ್ ಮಾಡೋಣ ಅಂತ ಹೇಳಿ ಸುಮ್ಮನಾಗಿದ್ದು ಅಷ್ಟೇ. ನೋಡಿದ್ರಲ್ಲ, ಬೆಳಗ್ಗೆಯಿಂದ ಆಸಿಡ್ ವಾಶ್ ಇತ್ತು, ಮನೆಯೆಲ್ಲ ಕ್ಲೀನ್ ಆಯಿತು. ಅದಾದಮೇಲೆ ಅಪ್ಪ ಅಮ್ಮ ಕೂಡ ಊರಿಗೆ ಹೋದರು. ನಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ದೇವ್ರ ಮನೆ ದೇವರಾಗಿರೋದ್ರಿಂದ ಶನಿವಾರ ವಾರ ಮಾಡಲೇಬೇಕು. ಲಾಸ್ಟ್ ವೀಕ್ ಕೂಡ ಅಮ್ಮ ಇಲ್ಲಿ ಕ್ಲೀನಿಂಗಿಗೆ ಅಂತ ಲಾಸ್ಟ್ ವೀಕೇ ಬಂದಿದ್ದರು. ಹಂಗೂ ಅಪ್ಪನ ಕಳಿಸಿದ್ರು, ಶನಿವಾರ ಪೂಜೆ ಮಾಡಿಬಿಟ್ಟು ಬನ್ನಿ ಅಂತ. ಅಪ್ಪ ಹೋಗಿ ಪೂಜೆ ಮಾಡಿದರು. ಬಟ್ 1 ವೀಕ್ ಆಯ್ತಲ್ವ, ಮನೆಯೆಲ್ಲ ಗಲೀಜಾಗೇ ಇರುತ್ತೆ. ಹಳ್ಳಿ ಮನೆ, ಮತ್ತು ಮೊದಲೇ ಹಂಚಿನ ಮನೆ, ದೊಡ್ಡ ನಡಟಿ ಮನೆ ನಮ್ಮ ಮನೆ. ರೆಗ್ಯುಲರ್ ವ್ಯೂವರ್ಗಳಿಗೆ ಗೊತ್ತಿರುತ್ತೆ ನಮ್ಮ ಅಮ್ಮನ ಮನೆ ಹೆಂಗಿದೆ ಅಂತ. ಸೊ ಗಾಳಿ ಎಲ್ಲೇ ಬಂದ್ರೂ ಧೂಳು ಮನೆ ತುಂಬ ತುಂಬ್ಕೊಬಿಡುತ್ತೆ. ಹಾಗಾಗಿ ಮನೆಯೆಲ್ಲ ಗಲೀಜಾಗಿರುತ್ತೆ. ಗುಡಿಸಿ ಒರೆಸಿ ಎಲ್ಲ ನಾಳೆಗೆ ವಾರಕ್ಕೆ ರೆಡಿ ಮಾಡ್ಕೋಬೇಕು ಕಣವ, ನಾಳೆನೇ ಹೋಗಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಪ್ಪನೂ ಅಮ್ಮನೂ ಮಧ್ಯಾಹ್ನ ಹೋದರು ಊಟ ಮುಗಿಸ್ಕೊಂಡು. ಅವರನ್ನು ಕಳಿಸ್ಬಿಟ್ಟು ನೋಡಿದ್ರಲ್ಲ, ನನ್ನ ತಂಗಿ ಕೂಡ ಬಂದಿದ್ಲು. ಅವಳು ಬಂದು ಅಕ್ಕನೂ ಅವಳು ಸಿಟಿಗೆ ಹೋಗಿದ್ರಂತೆ. ಹಂಗಾಗಿ ಪಾಪನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಅವನು 12 ಗಂಟೆಗೆ ಬಂದುಬಿಡ್ತಾನೆ, ಕರ್ಕೊಂಡೋಗಿ ಅಂತ ಹೇಳಿದ್ಲು. ಅಪ್ಪ ಕರ್ಕೊಬಂದಿದ್ರು, ಅವನ್ನ ಕರ್ಕೊಂಡೋಗೋಕ್ಕೆ ಅಂತ ಹೇಳಿ ಬಂದು ಕರ್ಕೊಂಡೋದ್ಲು. ನನ್ನ ಮಗನೂ ಅವನನ್ನು ಒಟ್ಟಿಗೆ ಟ್ಯೂಷನ್ಗೆ ಹಾಕಿರೋದು. ಅವನನ್ನು ನಾ ಕೂಡ ನನ್ನ ಮಗನೂ ಕೂಡ ಟ್ಯೂಷನಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಒಟ್ಟಿಗೆ ಕರ್ಕೊಂಡು ಹೋದ್ಲು. ಹೋದ್ಮೇಲೆ ಇವಾಗ ಕಳಿಸೂ ಇಲ್ಲ. ಏನೋ ಚಿಕನ್ ಬಿರಿಯಾನಿ ಮಾಡ್ತಿದ್ದಾರಂತೆ, ಮಗಳು ಕೂಡ ಹೋಗೋಳೆ. ಹಂಗಾಗಿ ಇವಾಗ ನಾಳೆ ಅವನಿಗೆ ರಜೆ ಇದೆ, ಅವನಿಗೂ ಕೂಡ ನೆಕ್ಸ್ಟ್ ವೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗೋ ಕಾರಣ ನಾಳೆಗೆ ಅಂದರೆ ನಂಬರ್ ಬೋರ್ಡ್ ಬರೀತಾರಲ್ಲ, ಅದಕ್ಕೋಸ್ಕರ 1 to 5th standard ಮಕ್ಳುಗಳಿಗೆ ನಾಳೆ ರಜಾನ ಕೊಟ್ಟಿದ್ದಾರೆ. ಶನಿವಾರ ಅಂದರೆ ಸ್ಯಾಟರ್ಡೆ ರಜಾನ ಕೊಟ್ಟಿದ್ದಾರೆ. ಹಂಗಾಗಿ ರಜಾ ಇದೆಯಲ್ಲ, ಇಲ್ಲೇ ಇರಿಸ್ಕೊಂಡು ಬೆಳಗ್ಗೆ ಕಳಿಸ್ಕೊಡ್ತೀನಿ ಬಿಡು ಅಂತ ಅಂದ್ಲು. ಸರಿ ಆಯಿತು ಕಣವ ಕಳಿಸು ಅಂತ ಅಂದ್ಬಿಟ್ಟು ಅವನು ಅಲ್ಲೇ ಇದ್ದಾನೆ. ಇವಾಗ ಈ ರೀತಿನಲ್ಲಿ ಸದ್ಯಕ್ಕೆ, ಸಾರಿ ಯಾರೋ ಬಂದರು, ಹಾಗಾಗಿ ವೀಡಿಯೋನ ಸ್ಟಾಪ್ ಮಾಡಿ ಹೋದೆ. ನೋಡಿದ್ರಲ್ಲ ಹಿಂಗೆಲ್ಲ ಕೆಲಸ ನಡೀತು ಅಂತ. ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ? ಏನು ಮನೆ ಆಸಿಡ್ ವಾಶ್ ಮಾಡಿಸ್ಬಿಟ್ಟು ಪಳ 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 ಅಂತ ಇದೆ ಅಂತ ಅಂದ್ಕೊಂಡ್ರಾ? ನೋ ವೇಸ್ಟ್, ಚಾನ್ಸೇ ಇಲ್ಲ ಫ್ರೆಂಡ್ಸ್. ಅವ್ರು ಏನು ವಾಶ್ ಮಾಡೋದ್ರು, ವಾಶೆಲ್ಲ ಮಾಡಿಬಿಟ್ಟು ಇನ್ನು ಗ್ಯಾಪ್ಗೆಲ್ಲ ಕವರ್ನ ಮಾಡಿ ಹೋದರು ಬ್ಲ್ಯಾಕ್ ಪೌಡರಿಂದ. ಇವತ್ತೇನು ಮನೆ ಒರೆಸ್ಬಂಗಿಲ್ವಂತೆ ಅವರು. ಅದೇನು ಕೆಮಿಕಲ್ ಹಾಕ್ತಾರಲ್ಲ, ಕೆಮಿಕಲ್ಲು ಆ್ಯಸಿಡು ಎಲ್ಲನೂ ಹಾಕಿ ಸರ್ಪ ಪುಡಿ ಎಲ್ಲ ಹಾಕಿ ಕ್ಲೀನ್ ಮಾಡಿ ಹೋದ್ರು. ನೆಲಕ್ಕೆ ಕಾಲು ಮಡ್ಗಕ್ಕೆ ಹಾಕ್ತಾಯಿಲ್ಲ. ಅವ್ರೇನು ಕ್ಲೀನಾಗಿರೋ ನೀರಲ್ಲಿ ಒರೆಸಲ್ಲ ಅಲ್ವಾ, ಮಾಮೂಲಿ ಆಸಿಡ್ ವಾಶು ಅಂತಂದರೆ ಇರೋ ಗಲೀಜೆಲ್ಲ ಪೇಂಟಿಂಗ್ ಚೆಲ್ಲಿರೋದಿರ್ಬೋದು, ಇಲ್ಲ ಅವ್ರ ಗಾರೆ ಗೀರೆ ಏನಾದರೂ ಚೆಲ್ಲಿರೋದಿರ್ಬೋದು, ಅದನ್ನು ಕ್ಲೀನ್ ಮಾಡ್ತಾರೆ ಅಲ್ವಾ, ಅದನ್ನು ಕ್ಲೀನ್ ಮಾಡಿದ್ದಾರೆ.
ಮತ್ತು ಬ್ಲ್ಯಾಕ್ ಪೌಡರ್ ಬರುತ್ತಲ್ಲ, ಅದನ್ನು ಆಸಿಡ್ ವಾಶ್ ಮಾಡಿದ್ಮೇಲೆ ಸ್ವಲ್ಪ ಗ್ಯಾಪ್ಗೆಲ್ಲ ಫಿಲ್ ಮಾಡಿರ್ತಾರಲ್ಲ, ಅದೆಲ್ಲ ಬಂದುಬಿಟ್ಟಿರುತ್ತೆ. ಅದನ್ನು ಕೂಡ ಫಿಲ್ ಮಾಡಿ ಹೋದರು. ಮನೇನು ಇವತ್ತು ಒರೆಸೋದೆಲ್ಲ ಮಾಡಬೇಡಿ, ನೀರೇನು ತಾಕಿಸ್ಬೇಡಿ, ಮತ್ತು ನಾವೇನು ಅದು ಕವರ್ ಮಾಡಿದ್ದೀವಿ ಅದೆಲ್ಲ ರಿಮೂವ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಹಂಗಾಗಿ ಏನೂ ಒರ್ಸೋಕ್ಕೆ ಹೋಗಿಲ್ಲ. ಇನ್ನು ನಾಳೆ ನಾಡಿದ್ದು ನನಗೆ ಇರೋದು ಫ್ರೆಂಡ್ಸ್ ಬೆಂಡು. ಅಕ್ಕ, ಅಮ್ಮ, ತಂಗಿ ಎಲ್ಲರೂ ಕೂಡ ಬಂದು ನನಗೆ ಒಂದು ರೌಂಡ್ ಕೆಲಸ ಎಲ್ಲ ಮುಗಿಸಿ ಕ್ಲೀನಿಂಗ್ ಎಲ್ಲ ಮಾಡಿಕೊಟ್ರು. ಮತ್ತು ನಾವು ಆ ಒಂದು ವಾಲ್ನ ರೆಡಿ ಮಾಡಿಸೋದಕ್ಕೋಸ್ಕರ ಮತ್ತೆ ಧೂಳು ಡಸ್ಟು ಎಲ್ಲನೂ ತುಂಬಿಸ್ಕೊಂಡ್ವಿ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡೋದೇ ಇರೋದು. ನೋಡಿ ಫ್ರೆಂಡ್ಸ್, ಕಾಟ್ ಮೇಲೆ ಗೀಟ್ ಮೇಲೆ ಎಲ್ಲ ಧೂಳು ತುಂಬೋಗಿದೆ. ಹೆಂಗೆ ಕ್ಲೀನ್ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ನಾಳೆ ನಾಡಿದ್ದು ಕ್ಲೀನ್ ಮಾಡಿಕೊಂಡು ಸೋಮವಾರ ದೀಪ ಹಚ್ಕೋಬೇಕು. ಹಾಗಾಗಿ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ ಡಸ್ಟು ಧೂಳು ಹೆಂಗಿದೆ. ಟಿವಿನೂ ಅಷ್ಟೇ ನೋಡಿ, ಫುಲ್ಲು ಗಲೀಜಾಗ್ಬಿಟ್ಟೈತೆ, ಕಾಣಿಸ್ತೈತೆ ಅಂತ ಅನ್ಕೋತೀನಿ. ಫುಲ್ಲು ಗಲೀಜಾಗ್ಬಿಟ್ಟೈತೆ ಎಲ್ಲ. ಮತ್ತೆ ಎಲ್ಲ ಕ್ಲೀನಾಗಿತ್ತು, ಈಗ ಮತ್ತೆ ಎಲ್ಲನೂ ಒಂದು ರೌಂಡ್ ನಾನು ಕ್ಲೀನ್ ಮಾಡ್ಕೊಬರ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಫುಲ್ಲು ಸೋಫಾ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಎಲ್ಲ ಅದಕ್ಕೂ ಕೂಡ ಪಾಲಿಷ್ ಮಾಡಿಸಿದ್ವಿ. ಏನನ್ನೂ ಕೂಡ ಕ್ಲೀನ್ ಮಾಡುವಂಗಿರಲಿಲ್ಲ. ಅದೊಂದು ವಾಲ್ ರೆಡಿ ಮಾಡ್ಸೋಕ್ಕೋಸ್ಕರ ಮತ್ತೆ ಮನೇಲೆಲ್ಲ ಫುಲ್ಲು ಗಲೀಜು, ಧೂಳು, ಡಸ್ಟು ತುಂಬ್ಕೊಂಡು ನಿಂತೈತೆ. ಈಗ ಮತ್ತೆ ಎಲ್ಲಾನು ಒಂದು ರೌಂಡ್ ಕ್ಲೀನ್ ಮಾಡ್ಕೊಬರ್ಬೇಕು. ಏನಪ್ಪ ಅಂತಂದರೆ ಬಟ್ಟೆ ಪಾತ್ರೆ ಮುಟ್ಟುವಂಗಿಲ್ಲ, ಅದ್ರ ಕೆಲಸ ಕಂಪ್ಲೀಟ್ ಆಗಿದೆ, ಅದಕ್ಕೆ ಧೂಳು ಕೂಡ ತುಂಬೋದಿಕ್ಕೆ ಬಿಟ್ಟಿಲ್ಲ. ಅದೊಂದೇ ಖುಷಿ. ನಾಳೆ ನಾಡಿದ್ದು ಏನೂ ಮಾಡೋಕ್ಕಾಗಲ್ಲ, ಒಂದೊಂದೇ ರೂಮ್ ಕ್ಲೀನ್ ಮಾಡಿಕೊಂಡು ಬೆಡ್ ಕವರ್ಗಳೆಲ್ಲನೂ ಹಾಕ್ಕೊಂಡು ನಾಳೆ ನಾಡಿದ್ದೆಲ್ಲ ರೆಡಿ ಮಾಡಿಕೊಂಡ್ರೆ ಸೋಮವಾರ ನೀಟಾಗಿ ದೇವ್ರ ಮನೆ ಶುಚಿಗೊಳಿಸ್ಕೊಂಡು ಚಂದ ಅಲಂಕಾರ ಮಾಡ್ಕೊಂಡು ಪೂಜೆ ಮಾಡಬೇಕು. ತುಂಬ ದಿನ ಅಲ್ಲ, ತಿಂಗಳಾಗೋಯ್ತು ಫ್ರೆಂಡ್ಸ್ ನಾನು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ. ಬೇಜಾರಾಗ್ತೈತೆ, ಎಷ್ಟು ಬೇಗ ದೇವ್ರ ಮನೆ ನೀಟ್ ಮಾಡಿ ಪೂಜೆ ಮಾಡ್ತೀನೋ ಅಂತ. ಏನು ಇಷ್ಟೊಂದು ಕೊರಿತಾವಳೆ ಅಂತ ಅನ್ನಿಸ್ತೈತಾ? ಸಾರಿ, ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಇವತ್ತಿನ ನಮ್ಮ ಮನೆ ಆಸಿಡ್ ವಾಶ್ ಕ್ಲೀನಿಂಗ್ ವಿಡಿಯೋ ನೀವೆಲ್ರಿಗೂ ಹೆಂಗೆ ಅನ್ನಿಸ್ತು? ಪಳಪಳ ಅನ್ನಿಸ್ತಿದ್ಯಾ ಮನೆ? ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾವಾಗಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಮತ್ತೆ ನಾನು ಮುಂದಿನ ವೀಡಿಯೋಂದಿಗೆ ಇನ್ನೂ ಒಂದು ಒಳ್ಳೆ ವೀಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವೀಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you ಜಾಸ್ತಿ.